ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್ ರೀ. ಬರ್ರಿ, ಇವತ್ತಿನ ಹಿಡಿದೊಳಗೆ ಏನು ವಿಶೇಷತೆ ಐತಿ ಅಂತ ನೋಡೋಣ. ನಮ್ದಂತೂ ರೂಟೀನ್ ಸ್ಟಾರ್ಟ್ ಆಯ್ತು ರೀ. ನಮ್ಮ ಆರೀಫರ್ ಎದ್ರು, ಅಮ್ಮ ಎದ್ರು, ಆಸಿಫ ಎದ್ರು. ಅಮ್ಮನ ಮೀನಕ್ಕೆ ಹೋಗಕತ್ತಿಲ್ಲಲ್ರಿ, ಈಗ ಒಂದು ಸ್ವಲ್ಪ ಲೇಟಾಗಿನೇ ಹೇಳಾಕತ್ತಾರೆ ಅವರು. ಆರೀಫ್ ಎಲ್ಲ ಹಾಸಿಗೆ ತೆಯ್ಯಾತಾಳ್ರಿ. ನಾನು ಸ್ವಲ್ಪ ಬಿಸಿನೀರು ಕಾಸ್ಕೊಂಡು ಬಿಸಿನೀರು ಕುಡ್ದೆ, ಚಹಾ ಮಾಡಿದೆ ರೀ. ಆಮೇಲೆ ಸ್ವಲ್ಪ ಟೊಮೆಟೊ ಹಣ್ಣು ಸಾರು ಉಳಿತು, ಅದನ್ನ ಬಿಸಿ ಮಾಡಾಕತ್ತೀನಿ ರೀ. ಬಿಸಿ ಆತದು. ಇಲ್ಲಿ ಅಮ್ಮರಿಗೆ ಚಹಾ ಕೊಟ್ಟೆ ರೀ, ಚಹಾ ಕುಡಿದ್ರವರು. ಆ ಕಡೆ ಆಲೂಗಡ್ಡೆ ಪಲ್ಯ ಮಾಡಾಕಿಟ್ಟೆ, ಒಂದು ಸೀಟಿ ಆದ್ರೆ ಆಲೂಗಡ್ಡೆ ಪಲ್ಯ ಆಕೈತಿ ಅಂತಂದ್ರೆ ಇಲ್ಲಿ ರವೆ ಹುರ್ಕೊಳಕತ್ತೀನಿ, ಸ್ವಲ್ಪ ಉಪ್ಪಿಟ್ಟು ಮಾಡ್ಬೇಕಂತ. ಜಲ್ದಿನ ನಾಷ್ಟ ಮಾಡಿಬಿಡ್ತೀನಿ ರೀ, ಯಾಕಂದ್ರೆ ಅವುಗಳಿಗೆ ಓದೋದ್ರೆ ತೊಗೊಳವು ಉಳ್ಳಾಗಡ್ಡೆ ಹತ್ತಿತ್ತು. ಹಾಗಾಗಿ ಮತ್ತು ಡಾಕ್ಟ್ರ್ ಹೇಳೋದು ಅದನ್ನು ರೀ, ಜಲ್ದಿ ನಾಷ್ಟ ಮಾಡಿರಿ, ಜಲ್ದಿ ಊಟ ಮಾಡಿರಿ ಅಂಥೇಳಿ, ವಾಕಿಂಗ್ ಮಾಡಿರಿ ಅಂಥೇಳಂದು. ಮತ್ತು ಅವರು ನಮ್ಮ ಇದಕ್ಕನ ಆರೋಗ್ಯಕ್ಕನ ಹೇಳ್ತಾರಲ್ರಿ, ಒಳ್ಳೇದಕ್ಕನ ಹೇಳ್ತಾರಲ್ಲ, ಹಾಗಾಗಿ ಸ್ವಲ್ಪ ಇವತ್ತು ಜಲ್ದಿನ ನಾಷ್ಟ <laughs> ಮಾಡಿದ್ರೆ ಆತಂತಂದು ಇವತ್ತು ಮಾಡಾಕತ್ತೀನಿ ರೀ. ಕೊಬ್ಬರಿ ಅಂತಾರಿಪ್ಪ ಅದು.
ಹೌದು, ಇಸ್ಕೊಳಕ್ ಬರ್ತಾರ ಅವ್ರು.
ಹಾಂ, ಕೆಟ್ಟದ ಕೊಬ್ಬರಿ ಮಾರಕ್ಕೆ ತೊಗೊಂತಾರೆ ನೋಡು.
ಇದು ಕೊಬ್ಬರಿನೇ ಮಾಡ್ತಾರಲ್ಲ ಮತ್ತೆ ಅದ್ರಲಿಂತ್ರನ ಅದು.
ಹಾಂ ಹೌದು, ಅಮ್ಮನೂ ಒಂದು ಕೊಟ್ಟಿದ್ರು ಕೆಟ್ಟಿದ ಕೊಬ್ಬರಿನ.
ಹ್ಞೂ.
ಅಯ್ಯ, ಚಲೋ ಕೊಬ್ಬರಿ ಮಾಡ್ತಾರ ನೋಡು ಕೊಬ್ಬರಿ ನೀನು.
ಏನ?
ಕೊಬ್ಬರಿ ಮಾಡೋದು ಚಲೋ ಕೊಬ್ಬರಿ, ಕೊಬ್ಬರಿಲಿಂತ ಮಾಡ್ತಾರ ನಮ್ಮ.
ಏನೈತಿನವ?
ಇವ್ರು ಎದಕ್ಕೆ ಹೋಯ್ತಾರೇನು ಯಾರಿಗೆ ಗೊತ್ತವಾ, ನಾ ಅವ್ರೇನು ಕೇಳಿದ್ರೆ ಹೇಳ್ತಾರನವ್ರಿಲ್ಲ,
ಅದು ಅಂತೀನಿ.
ಸುಮ್ಮನೆ ಒಯ್ತಾರ ಇಡ್ತಾರ.
ಉಪ್ಪಿಟ್ಟು ಅದ ಮಮ್ಮಿ?
ಹ್ಞೂ, ಉಪ್ಪಿಟ್ಟು ಮಾಡಕತ್ತೀನಿ ನೋಡಮ್ಮ. ಎಲ್ಲ ಹಾಕಿದೆ ನೋಡಿ ಅದಕ್ಕೆ, ಶೇಂಗಾ ಬೀಜ ಹಾಕಿದೆ, ಉದ್ದಿನ ಬೇಳೆ ಹಾಕಿದೆ, ಕಡಲೆಬೇಳೆ ಹಾಕಿದೆ, ಕರಿಬೇವು, ಕೊತ್ತಂಬರಿ, ಟಮಾಟೆ ಹಣ್ಣು, ಉಳ್ಳಾಗಡ್ಡಿ, ಮೆಣಸಿನ್ಕಾಯಿ ಇಷ್ಟೆಲ್ಲ ಹಾಕಿ ಉಪ್ಪಿಟ್ಟು ರೆಡಿ ಆತು. ಈಗ ಇನ್ನು ಆಲೂಗಡ್ಡೆ ಹಾಕ್ಬೇಕು ಇನ್ನು ಇದಕ್ಕೆ, ಇನ್ನೂ ಟೇಸ್ಟ್ ಆಗತ್ತಮ್ಮ.
ಮಸಾಲೆ ಉಪ್ಪಿಟ್ಟು ರೆಡಿ ಆಯ್ತು. ಹ್ಞೂ.
ಹ್ಞೂ, ಅದಕ್ಕೆ ಎಷ್ಟು ರವೆ ಹಿಡಿದೈತೆ ಅಷ್ಟು ರವೆ ಹಾಕಿದೆ. ಉದ್ರಾದ್ರ ಮತ್ತೆ ಅಮ್ಮ ತಿನ್ನಂಗಿಲ್ಲ ಅದು, ಸ್ವಲ್ಪ ಮೆತ್ತಗನ ಬೇಕಾವ್ರಿ, ಅದಕ್ಕೆ ಸ್ವಲ್ಪ ತೆಗ್ದೆ ಮೇಲೆ.
ಹೌದು.
ಏನಾರಿಪ್ಪ ವಿಶೇಷ?
ಏನೇ ಹೇಳ್ಬೇಕು ನೋಡ ಈಗ.
ಹೋದ ತಿಂಗಳು ತಿಂದ್ವಿ ವೆಜಿಟೇಬಲ್ ಕಿಚಡಿ, ಮಸೂತಿ ಒಳಗೆ ಮಾಡಿದ್ರಲ್ಲ, ಏನೈತಿ ಅಂತ ಹೇಳಂದು ಇವತ್ತು ಮತ್ತೆ ಮಾಡಾಕತ್ತಾರ.
ಹ್ಞೂ ಹ್ಞೂ. ಮೊಹರಮ್ಮದಿದ್ದು ಮತ್ತೆ ಮಾಡತ್ತಾರ ಇವತ್ತು? ಚಲೋ ಆತ್ ಬಿಡು.
ಅದ ಇದು ಬರತೈತಿ. ಹ್ಞೂ, ಭಾರಿ ಆಗಿತ್ತಲ್ಲ ಅದು, ಟೇಸ್ಟ್ ಆಗಿತ್ತು.
ಮಸ್ತಾಗಿತ್ತು.
ದೇವ್ರದಲ್ರಿ, ಏನು ಮಾಡಿದ್ರು ಟೇಸ್ಟ್ ಆಗತ್ತೆ ರೀ. ಇವತ್ತು ಮಾಡಾಕತ್ತಾರಲ್ಲಿ ನೋಡೋಣ, ನಮ್ಗೊಂದು ಸ್ವಲ್ಪ ಪ್ರಸಾದ ಸಿಕ್ಕರೆ ಚಲೋ ಆಕೈತ್ರಿ ಮಧ್ಯಾಹ್ನ. ಕಿಚಡಿ, ವೆಜಿಟೇಬಲ್ ಕಿಚಡಿ ಎಲ್ಲ ಸೂಪರ್ ರೀ. ಯಾಕಂದ್ರೆ ಮೊಹರಂನೊಳಗದು ಇದನ್ನ ಹಾಕಿರ್ತಾರಪ್ಪ, ಅದ್ರೊಳಗೆ ಮಟನ್ ಅದು ಹಾಕಿರ್ತಾರ.
ಮಟನ್ ಅದೆಲ್ಲ ಹಾಕಿರ್ತಾರೆ.
ನಾವು ತಿನ್ನಂಗೆ ಇಲ್ರಿ ಅದನ್ನ ಮೊಹರಂನೊಳಗೆ. ಮನೆಯೊಳಗೆ ನಾವು ಹಂಗೆ ಮಾಡಿದ್ರೆ ಸಹಿತ ನಮ್ದು ಹಂಗಾಗಿರಂಗಿಲ್ಲ ರೀ, ದೇವಸ್ಥಾನ ಮಾಡ್ದಂಗೆ ರೀ.
ಹ್ಞೂ.
ಹಂಗಾಗಿ ಇವತ್ತು ಮಾಡಾಕತ್ತಾರ ಇಲ್ಲಿ. ಇಲ್ಲಿ ನೋಡ್ರಿ, ಇವರು ಸೀರೆ ವ್ಯಾಪಾರ ಮಾಡಾಕತ್ತಾರ ಇಬ್ರು ಕುತ್ಕೊಂಡು. ಇವ್ರು ಸೀರೆ ವ್ಯಾಪಾರ ಇವ್ರು ಮಾಡೋಲ್ರ. ಯಾವ್ದು ಬೇಕಂತಂದು ಹೇಳಿದ್ರ ಇದ್ರೊಳಗೆ ಕಳ್ಸೀವಿ ನೋಡ್ರಿ ನಾವು.
कौन सा कॉटन का छोटे फोटो अभी है।
ಸಕು ಮಿನಿ ಕಿಚನ್ ಒಳಗೆ ಬಂದಿರ್ತೈತ್ರಿ ಇದು ವಿಡಿಯೋ, ನೋಡ್ರಿ ಪಟ ಪಟ ಅಂತ ಅಂದು ಕಮೆಂಟ್ ಮಾಡಿ ಹೇಳ್ರಿ ನಮ್ಗೆ ಯಾವ್ದು ಬೇಕಂತ ಹೇಳಂದ್ರಿ.
हाँ, वो 350 जी। हाँ जी।
ಈಗ ಇವು ಕಾಟನ್ ಸೀರೆ ಸೇಲ್ ಅದವನ್ರಿ. ಈಗ ನಮ್ಮ ಮನೆಯವ್ರ ಮ್ಯಾಲೆ ಸಿಮೆಂಟ್ ಮಾಡಕ್ಕೆ ಹೋಗ್ಯಾರೇನ್ರಿಪ್ಪ ಅವ್ರು. ಹೋದ್ರೂ ಒಂದು ಹೊಡಿವೆ ನಮಗೆ ರೀ. ಅದನ್ನ ಎಲ್ಲ ತೆಗಿರೋದು ಪೈಪಿನ ಬಾಯಿಗೆ ಏನು ಇರ್ತೈತಿ ಎಲ್ಲ ರೀ ಅದು.
ಇಲ್ಲೇ ಇಟ್ಟಿದ್ರಿ ಎಲ್ಲ ನೀವ?
ಇಲ್ಲ.
ಜರಿತೈತಿ ಇದು, ಇಲ್ಲಿ ಕಾಲು ಇಡಂಗಿಲ್ಲ ಇಲ್ಲಿ, ಹಂಗೈತಿ. ಅಷ್ಟು ನೀರು ದಬ್ಕೊಂಬಿಡ್ರಿ ಅವನ್ನ.
ಎಲ್ಲ ದಪ್ಪ ನೋಡಿ.
ಇಲ್ಲದಾವಲ್ರಿ ಮತ್ತೆ.
ದಪ್ಪ ತಡಿ, ಎಲ್ಲ ದಪ್ಪ ನೀರು.
ಅದು ಉಸು ಭಾಳ ದಿನದ ಐತ್ರಿಪ್ಪ. ಅದ್ರಾಗ ಏನು ಹುಳ ಎಷ್ಟು ಅದಾವ, ಹುಪ್ಪಡು ಎಷ್ಟು ಅದಾವ, ಅದು ವಜ್ಜೆ ಆಗಿದ್ದಕ್ಕೆ ನಮ್ಗೆ ಕೆಳಗೆ ತೊಗೊಂಡು ಹೋಗೋಕ್ಕಾಗಿಲ್ಲ, ಏನಿಲ್ಲ. ಅದಕ್ಕೆ ಅದನ್ನು ತಗೋರಿ ಅಂತಂದು ಹೇಳಾಕತ್ತೀನಿ ರೀ. ಈ ಕಡೆಗೆ ಹಾಕೊಂಬಿಡ್ರಿ ಅದನ್ನು, ಇಲ್ಲಿ ನಡಕ್ಕೆ ಹಾಕ್ಕೊಂಬಿಡ್ರಿ ಅದನ್ನು.
ಇಲ್ಲಿ ಹಾಕಿ ನೋಡಿ.
ಹುಷಾರು ನೋಡಪ್ಪಿ.
ಆ ಚೀಲ ಐತಿ, ಚೀಲ ಐತಿ.
ಎದ್ರ ಚೀಲ ರೀ?
ಉಸುಕ್ ಭಾಳ ಆಕತ್ ಬಾ, ಅದ ಸಿಮೆಂಟ್ ಬೇಕು.
ಹ್ಞೂ, ಎಷ್ಟು ಬೇಕು ನಾ ಅಷ್ಟು ಹಾಕೋರಿ, ನಿಮಗೆ ಎಷ್ಟು ಬೇಕು ಅಷ್ಟು ಹಾಕ್ಯಾರಿ.
ಅದು ಉಸು ಪುಟ್ಟೆ ಡಬ್ಬೆಗೆ ತುಂಬ ಇದಾಗಿತ್ತೈತಿ. ಚೀಲ ತೊಂಬ.
ಅಷ್ಟು ಈಗ ನಿನ್ನಿಂದ ಒಂದು ಸ್ವಲ್ಪ ಮಳೆ ಕಡಿಮೆ ಅನ್ಸೈತ್ರಿ, ಹಾಗಾಗಿ ಸ್ವಲ್ಪ ಸಿಮೆಂಟ್ ಮಾಡ್ಬೇಕ್ರಿಪ್ಪ.
ಚೀಲ ಅಂದಿದ್ರೆ ಅಂದ್ರೆ ಬ್ಯಾಡ ಬಾ, ಚೀಲ್ನಾಗ ಇರ್ಲಿ ಅದು.
ಪೂರ ತಂಪು ಹಿಡಿದ್ಬಿಟ್ಟೈತ್ರಿ ಅದು. ಇವೇನೋ ಬಾಟ್ಲಿ ಹಾಕಿದ್ನಂದ್ರೆ ಗಟ್ಟಿ ಆಗ್ತಾವಂತ್ರಿ ಇವು. ಇವು ಬಾಟ್ಲಿ ಹಾಕಿದ್ವಂದ್ರೆ ಹಾಗಾಗಿ ಸಿಮೆಂಟು ಮತ್ತು ಇದನ್ನು ಉಸುಗು ಇದನ್ನು ಕೂಡಿಸಿ ಮಾಡ್ಬೇಕಂತ ಅಂದ್. ಉಸುಗು ಸ್ವಲ್ಪ ತಗೋರಿ ಹಂಗಾದ್ರೆ, ಸ್ವಲ್ಪ ತಗೋರಿ, ಸ್ವಲ್ಪ ರೀ. ಹ್ಞೂ, ಸಾಕು ತಗೋರಿ, ಸಾಕು ಅಷ್ಟ. ಅಷ್ಟು ಹಾಕ್ಯಂತೀರಿ?
10 ಕೆಜಿ ಸಿಮೆಂಟ್ ಐತಿ.
ಅಯ್ಯೋ, ಅಷ್ಟು ಹಾಕ್ಯಂದ ಬಿಟ್ರು. ಮತ್ತು ಅದೊಂದು ಮಳೆ ಬಂದಾಗೆಲ್ಲ ತಿರ್ಕ್ಯಂತ ಹೋಗ್ಬಾರ್ದು ಉಸುಗ, ಉಸುಗ ಭಾಳ ಆತಂದ್ರೆ. ಅಲ್ಲೇ ಇಡ, ಅದನ್ನೆಲ್ಲ ಕೆಳಗೆ ತೊಗೊಂಬರ್ರಿ ಅವ್ನು ಹಾಳಿರಿ.
ಯಾತ್ರ ಆಗ್ಲಿ ಎಲ್ಲ.
ಏನು ಆರ್ತವ್ರಿ ಹಂಗೆ ಮುದ್ದೆ ಮುದ್ದೆ ಮಾಡಿಟ್ರಿ ಆರ್ತವನ್ರಿ ಅವು? ಆರಂಗಿಲ್ಲ ರೀ ಅವು ಮುದ್ದೆ. ಇಡ್ಬಿಡಪ್ಪ ಅದು ಹಂಗಲ್ಲೇ ಇರುವಂತ.
ಐನೂರು ತಗೋ.
ಮತ್ತು ಎಲ್ಲರೂ ಕಮೆಂಟ್ ಮಾಡ್ತೀರಿ, ಮನೆ ರಿಪೇರಿ ಮಾಡಿಸ್ರಿ ಅದನ್ನ ಅಂತಂದು. ಇದು ಮುಟ್ಟದಾರ ಮೈ ಮೇಲೆ ಇದ್ದಂಗೆ ಅದಾವ್ರಿಪ್ಪ ಮನೆಗಳು, ಏನು ತಡವಂಗಿಲ್ಲ ಏನಿಲ್ಲ ರೀ. ಸ್ವಲ್ಪ ಯಾಕಂದ್ರೆ ನೀವು ಮುಟ್ಟಾಕೋರಿ ದಬ ದಬ ಅನ್ನಂಗೆ ಅದವ್ರು, ಎಲ್ಲಿ ಬೇಕಲ್ಲೇ ಕ್ರ್ಯಾಕ್ ಬಿಟ್ಟವ್ರಿ. ಎಲ್ಲ ಕಂಬ ಎಲ್ಲ ಕೊಳ್ತಂಗೆ ಆಗ್ಯಾವ್ರಿ ಅವು. ಹೆದ್ರಿಕ್ರಿ ಒಟ್ಟು. ನೋಡಣ್ರಿ, ಎಲ್ಲ ನಿಮ್ಮ ಆಶೀರ್ವಾದ, ದೇವ್ರ ಆಶೀರ್ವಾದ, ನಿಮ್ಮೆಲ್ಲರ ಸಪೋರ್ಟು ಇತ್ತಂತ ಹೇಳಿದ್ರೆ ನೋಡಣ್ರಿ ಏನಾಗುತ್ತೆ ಏನೋ ಅಂತೇಳಂದ್ರಿ. ಈಗಂತೂ ಈಗ ಸ್ವಲ್ಪ ಮೊದಲ ಸಿಮೆಂಟ್ ಅದೆಲ್ಲ ಮಾಡಣ್ರಿ ಈಗ ಪೂರ್ತಿಯಾಗಿ. ನೋಡ್ರಿ, ಇದು ಸೋರಬಾರ್ದ್ರಿ ನೋಡ್ಬಿಟ್ರೆ ಹಂಗೆ ಹಂಗೆ ಸಿಮೆಂಟ್ ಎಷ್ಟು ಸಿಮೆಂಟ್ ಐತಿ, ಎಷ್ಟು ಉಸುಗೈತಿ ಏನ್ರಿ ಇದ್ರೊಳಗೆ ರೀ. ಕೆಳಗಿನ ಮರ ಕಂಬ ಗಿಂಬ ಎಲ್ಲ ಕೊಳತು ಹೋಗ್ಯಾರಿ ಮತ್ತು ತಂಪಿಗೆ ರೀ. ಹಂಗೆ ಮೇಲೆ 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 ಮಾಡಾಕತ್ತೀವಿ ನಾವು ಅಷ್ಟು ರೀ. ಹೊಂಟವ ನೀರು ಆ ಕಡೆ ಚಲ್ ಅಂತ ಅಲ್ಲಿ ನಿಂದ್ರಬಾರ್ದು ನೋಡು ಅವು ನೀರು, ಹಂಗೆ ಹಂಗೆ ನಿಂತರ ಇದಾಗಕತ್ತಾವು. ಅಮ್ಮ ತ್ಯಾಪಿ ಎಲ್ಲದವ ಮಾವು? ನಾ ಚಮಚೆ ಓದಿದ್ದೆ ರೀ ಅದನ್ನ ಮ್ಯಾಲೆ ಮಾಡೋದಕ್ಕೆ ರೀ.
ಯಾಕೆ ಅಲ್ಲೇ ಕೆಳಗದ ಬಿಡ್ಬೇ ಇವ.
ಅಲ್ಲಿ ಹುಡ್ಕಾಕತ್ರಲ್ರಿ ಅಲ್ಲಿ ಒಳಗ್ರಿ ಅವ್ರು ರೀ.
ಹುಡುಕಲ್ಲ.
ಈಚೆ ಕಡೆ ಅಡಿಗೆ ಮನ್ಯಾಗ ಅದ ಅಂತ ಬರ್ರಿ.
ಅಲ್ಲೇ ಅದ ಬೇ.
ಮತ್ತೆ ಇಲ್ಲಿ ಕೈ ಮಾಡ್ತೀರಿ, ಅಲ್ಲಿ ಕೈ ಮಾಡ್ತೀರಿ.
ಇಲ್ಲ, ಇಲ್ಲಿದ್ವು ಅವು ಅಂದೆ ನಾನು.
ಚೀಲದಾಗ ಅದಾವ, ಒಂದ್ ಚೀಲದಾಗ ಅವ್ ಹುಡ್ಕಂಗಿಲ್ಲ ಬರಾಬರಿ.
ಹುಡ್ಕಾಕತ್ತಾರಿ. ಮತ್ತು ನಮಗೆ ಮತ್ತೊಂದು ಆರ್ಡ್ರ್ ಬಂತ್ರಿ. ಮೊನ್ನೆ ನಾನು ಇದು ಕೊಬ್ಬರಿ ಖಾರ ಮಾಡಿ ಕೊಟ್ಟು ಕಳ್ಸಿದ್ನಲ್ರಿ, ಅವ್ರದ್ದು ಮಸ್ತಾಗಿದ್ವಂತ್ರಿ. ಮತ್ತು ತೊಗೊಂಬಂದು ಕೊಟ್ರಿ ಈಗ ಅವರೆಲ್ಲ. ಡಬ್ಬಿನೂ ತೊಗೊಂಬಂದಾರ ತೊಗೊಂಬ ಈ ಸಲ ಅವ್ರು.
ಹಾ.
ಡಬ್ಬಿನೂ ತೊಗೊಂಬಂದಾರಿ. ಮೊನ್ನೆ ನಮ್ಮ ಕ್ಯಾನ್ದಾಗ ಹಾಕಿ ಕಟ್ ಕಳ್ಸಿದ್ವಲ್ರಿ, ಈ ಸಲ ಡಬ್ಬಿನ ತೊಗೊಂಬಂದಾರಿ. ಹ್ಞೂ ಆರಿಪ್ಪ, ಅವನ್ನೆಲ್ಲ ಎತ್ತಿ ಇಡಮ್ಮ, ಪಟ ಪಟ ಮಾಡೋಣ ಅಂತಿದ್ನಮ್ಮ. ಅವ್ನು ಸ್ವಲ್ಪ ಮ್ಯಾಗಿನ ಸಿಮೆಂಟಿಂದ ನೋಡ್ಬಿಡ್ಬೇಕಂತಂದ್ರಿ ರೀ ನೀವು.
ಉಪ್ಪಿಟ್ಟು ತಿನ್ನೋ ಚಮಚ ತಗೋರ್ಬೇ.
ತೊಗೊಂಡೇನ್ರಿ ನಾನು.
ಇದಲ್ ಬೇವ.
ಉಪ್ಪಿಡ್ತೀನ ಚಮಚ ಈಟು.
ಅನ್ನದ ಕೈ.
ನೀವು ಇಷ್ಟ ಇಲ್ಲ, ಅಷ್ಟು ಹಾಕೊಂಡು.
ಅದೇನೋ ಗಟ್ಟಿಯಾಗಂತ ಎಣ್ಣೆ ಇತ್ರಿಪ್ಪ, ಎಣ್ಣೆ ಬಾಟ್ಲಿ ಅವೆರಡು ಅವನ್ನ ಹಾಕಿದ್ರಿ ಇದ್ರೊಳಗೆ. ಪೂರಾ ಕಲಸೇ ಬಿಟ್ರ ಅಷ್ಟು ನತ್ತಾಗ. ಮನೆ ರಿಪೇರಿ ಮಾಡೇ ಬಿಡೋದ್ರಿ ಇವತ್ತು. ನಮ್ಮ ಮನೆಯವ್ರು ತಲೆ ಕೆಟ್ಟ ನಿಂತಾರಂತ ಅಂದಾಗ ಮುಗ್ದ ಹೋತು. ಹಗರ್ ಹಗರ್ರಿ ಮತ್ತು ನೀವು ಮನೆ ಗರ್ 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 ಅಂತಂದು ಅದನ್ನ ದಬ್ ದಬ್ ಮಾಡಂಗಿಲ್ಲ ಇಲ್ರಿ, ಅದು ಮನೆ ಹಂಗೈತೆ ಅದು.
ಬಟ್ಟಿ ತಮ್ಮ, ಬಟ್ಟಿ ಇಲ್ಲಿ.
ಅಲ್ಲಿ ತಗೋರಿ, ಕುಂಬಿ ಗುಂಟ್ಲೆ ಇಳಿತೈತ್ರಿ ಅದಲ್ಲಿ. ಇನ್ನೊಂದು ಸ್ವಲ್ಪ ಮ್ಯಾಕ ತಗೋರಿ ಅದನ್ನ ರೀ. ಹ್ಞೂ ಹ್ಞೂ ಹಂಗೆ ಅಲ್ಲಿ ಅಲ್ಲಿದ್ದ ಮಾತ್ರ ಮಾಡಕ್ಕೆ ಬರಲ್ಲ ನಮ್ಮ ಮನೆಯವ್ರದ್ದು ಬರೀ ಇಂಥ ಕೆಲಸ ಅಲ್ಲಿ ಕುಂಬಿ ಗುಂಟಾರಿ ಅಲ್ಲಿ ಏಕೆ ಅಲ್ಲಿ ಬಿಟ್ರಲ್ಲ ಅದನ್ನ, ಅಲ್ಲೇ ಸೊರಕತ್ತದ ಜಂತವನ್ ಹಿಡ್ದು ಅಲ್ಲಿದ್ದದ.
ಎಲ್ಲಿ? ಹ್ಞೂ ಹ್ಞೂ
ಸಿಮೆಂಟ್ ಆತ್ರಿಪ್ಪ ನಮ್ಮ ಮನೆ ಮ್ಯಾಳ್ಗೀಗ್ರಿ. ಒಂದೆರಡು ತಾಸು ಮಳೆ ಕಾದ್ಬಿಡ್ತಂದ್ರೆ ಬಿಕ್ಕೊಂಬಿಡತ್ರಿ ಎಲ್ಲ.
ಸ್ವಲ್ಪ ಕಸ್ಬರ್ ಕೊಡ, ಕಸ್ಬರ್ಗೆ.
ಮಳೆ ಹತ್ತೋದಕ್ಕಿಂತ ಮುಂಚೆ ಹಚ್ಚಿವ್ರಿಪ್ಪ ನಾವು. ಹಚ್ಚಿದ್ರು ಅದು ಆ ಮಳೆಗೆ ತಡಿಬೇಕಲ್ರಿ ಅದು. ಕೆಳಗೆ ನೋಡಿದ್ರೆ ಮಣ್ಣು, ಮ್ಯಾಗ ನೋಡಿದ್ರೆ ಸಿಮೆಂಟ್ ಮಾಡ್ತೀವಿ ನಾವು, ಅದು ಮತ್ತೆ ಕೊರ್ಕೊಂಡು ಹೋಗ್ಬಿಡೈತ್ರಿ. ಇಲ್ಲಿ ಹಾಕ್ರಿ, ಇಲ್ಲಿ ತೆಗ್ನ ನೀರು ನಿಂದಿರ್ತಾವೆ, ಇಲ್ಲಿ ಹಾಕ್ರಿ, ತೆಗ್ಗೈತಲ್ಲ ಅಲ್ಲಿ, ಹ್ಞೂ ಅಲ್ಲಿ ಹಾಕ್ರಿ, ಅಲ್ಲಿ ಭಾಳಷ್ಟು ಹಾಕ್ರಿ ಅಲ್ಲಿ ಅದು. ಹಂಗೆ ತೆಗ್ನ ನೀರು ನಿಂತು ನಿಂತ ಹಂಗೆ ಸೊರಕ್ಕೆ ನಿಂತ್ಕೊಂಡ್ಬಿಡ್ತಾವೆ.
ಸ್ವಲ್ಪ ಕಸ್ಬರ್ ಕೊಡ, ಕಸ್ಬರ್ಗೆ.
ಹ್ಞೂ ರೀ, ಅದು ಮೊದಲು ಮಾಡ್ರಿ ಹಂಗೆ.
ಕೊಡಿ.
ಆತ್ರಿ ನಮ್ದು ಅಲ್ಲಿ ಹಚ್ಚೋದು. ಒಂದು 2 ನಿಮಿಷ ಹಂಗೆ ಹಾಕ್ರ ನಾರತ್ತೇನ, ಒಂದು 2 ನಿಮಿಷ ಹಿಡಿತೀರ ನೋಡಿ, ಆರ್ತೈತ್ರಿ.
ಯಾಕ ತಗಲ್ದೆ?
ಇವ್ರ ರೀ
ತಾಲ್ಪತ್ರಿ ಮಾರಕ.
ನೈ ದಾಡಿ.
ಅಲ್ಲಿ ಅಮ್ಮಾರ ಜಾಗ ಬಿಡ್ರಿ ಹೊಕ್ಕಾರಿ. ಹಚ್ಚಿ ಬಂದಿ ನೋಡವ್ವ.
ಹಚ್ಚಿ ಬಂದ್ರೆ ಚಲೋ ಆತ್ ಬಿಡು.
ಹ್ಞೂ
ಎರಡು ಬಾಟ್ಲಿ ಹಾಕಿದ್ರ ಅವನ್ನ.
2 ಬಾಟ್ಲಿ ಹಾಕಿ ಅಷ್ಟು ಸಿಮೆಂಟ್ ಹಾಕಿ ಅಷ್ಟು ಉಸುಗ್ ಹಾಕಿ ಮಸ್ತ್ ಕಾಂಕ್ರೀಟ್ ಮಾಡಿ ಬಂದೀವಿ ನೋಡ್ರಿ ಈಗ.
ಹ್ಮ್.
ನಾನು ಮಾಡಲಿಲ್ಲ ರೀ, ಅವರ ಮಾಡಿದ್ರಿ ಇಬ್ರು.
ಚಲೋ ಆತ್ ಬಿಡು. ಆ ಯಾಗ?
ನಮ್ಮ ದೊಡ್ಡ ರೀ, ನಿಮ್ಮ ಗಿಡ್ಡು ರೀ.
ದೊಡ್ಡ ಬಂದಾನ. ಆ ಇದಕ್ಕ ಹಿಂಗ ಕುಂಬಿ ತನ್ನಕ ಹಾಕಿದ್ದಿಲ್ಲ.
ಎಲ್ಲ ಕಡೆ ಹಚ್ಚತ್ತಾರ, ಎಲ್ಲ ಕಡೆ ಹಚ್ಚ. ಸುಲ್ತಾನ ಈಗ ಬಂದ್ಯಾ?
ಹಾ.
ಅಲ್ಲ, ಕುಂಬಿ ಮ್ಯಾಗ ಸ್ವಲ್ಪ ಹಾಕ್ಬೇಕಾಯ್ತು ಬೇ ಕುಂಬಿ ಮ್ಯಾಗ.
ಏನು ಮಾಡಕೈತ್ರ ಅಮ್ಮ?
ಕುಂತಿದ್ರ ಮಾಮಿ.
ಕುಂತಿದ್ರ ಆತ್ರಿ, ಈಗೆಲ್ಲ ಮುಗೀತ್ರಿ, ಹಚ್ಚಿ ಬಂದಿರಿ.
ಸಕಿನ.
ನೋಡಂತ್ರಿ ಮತ್ತೆ ಸೋರಿದ ಮೇಲೆ ಮತ್ತೆ ಎರಡು ಸೋರುತ್ತೆ ನೋಡಿ ಹಚ್ಚನಂತ್ರಮ್ಮ. ಈಗ ಮುಗಿದು ಹೋತ್ರಿ, ಈಗ ಕತ್ತೀರಿ. ಈಗ ಏನಾತಮ್ಮ, ಆರ್ಡ್ರ್ ಬಂದ್ವಾ ಮತ್ತೆ? ಹ್ಞೂ, ಚಲೋ ಆತು ಬಿಡು.
ಅದ ಹಿಂಗ್ ಬಿಚ್ಚ ಹಾಕಿದ್ರ ಅಂಗಡ್ಯಾಗ ಲಗು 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 ಬಂದ್ಬಿಡ್ತಾವ. ನೋಡಿದ್ರ ಅಂದ್ರ ಚಂದ ಕಾಣಿಸ್ತಾವು.
ಹ್ಞೂ ಹ್ಞೂ
ತಗೊಂತಾಗ ಬಿ ಫಾತಿಮನ ಆಶೀರ್ವಾದ ಐತಿ, ಸಿದ್ದಪ್ಪಜ್ಜನ ಆಶೀರ್ವಾದ ಐತಿ.
ಹಾಂ ಅಮ್ಮ.
ಆಕತಿ, ಎಲ್ಲ ಆಕತಿ.
ಹ್ಞೂ,
ಅವ್ರ ದಯ ಇತ್ತಂದ್ರ. ಇದು ಒಂದ್ ಭಾಳ ಚಂದ ಐತಿ ಬೇ ಕುಂಕುಮ ಸೀರೆ.
ಹೌದ್ರಿ ಹೌದು.
ಹಾ, ಕುಂಕುಮ ಸೀರೆ ಭಾಳ ಚಂದ ಐತಿ ಇದು.
ಆಕಿ ನಜ್ಮು ಯಾರಿಗೆ ಕೊಡ್ಬೇಡ್ರಿ ಅಂತಂದು ಹೇಳ್ರಿ ಪೈಕಿ.
ಹೋಗ ಯವ್ವ.
ಮತ್ತೆ ತಗೊಂಬರಕ್ಕೆ ಬರತ್ತೆ, ಹೌದಿಲ್ಲ ರೀ?
ತಗೋ, ಮತ್ತ್ ತಗೊಂಬರಕ್ ಬರ್ತದ ನೋಡಿ ಇಲ್ಲಿ ಹೆಂಗೈತಿ ಕುಂಕುಮ ಸೀರೆ.
ಹಾಂ, ಅವ್ರ ಓಪ್ನಿಂಗಿಗೆ ಅದು ಬೇಕನ್ನಕತ್ತ ಆಕಿ.
ಹೌದಾ?
ಹ್ಞೂ, ಚಂದ ಐತಿಮ್ಮ,
ಹೌದಾ? ಅಷ್ಟು ಉಟ್ಕೊಂತಾಗ ಅಷ್ಟು ಚಂದ ಆಕತಿ ಇದು.
ಮಸ್ತ್ ಐತ್ರಿ.
ಕುಂಕುಮ ಸೀರೆ ಬಾರಿ ಚಂದ ಐತಿ ಇದು.
ಮಮ್ಮಿ, ಏನದು ಮಸಾಲೆ ಘಮ ಘಮ ಅನ್ನತ್ತಿದಲ್ಲ?
ಹ್ಞೂ, ತಿಳಿ ಸಾರು ಮಾಡಕತ್ತೀನಮ್ಮ.
ತಿಳಿಸಾರು ಮಾಡತ್ಯಾ?
ಬಾಯಾಗ ನನಗೂ ಏನು ರುಚಿ ಆತಂತ, ಅಮ್ಮಗೆ ಏನು ರುಚಿ ಬರುತ್ತಂತ, ಹಾಗಾಗಿ ಸ್ವಲ್ಪ ರಸಂ ಮಾಡಾಕತ್ತೀನಿ ಟೊಮೆಟೊ ಹಣ್ಣಿಂದ.
ಹ್ಞೂ
ಇದನ್ನು ಇದಕ್ಕೆ ಕಾಳು ಮೆಣಸು ಒಂದೆರಡು ಮೆಂತ್ಯ ಕಾಳು, ಕೊತ್ತಂಬರಿ ಕಾಳು ಹಾಕಿ ಬಿಸಿ ಮಾಡಿದ್ನಮ್ಮ.
ಹಾಂ
ಇದನ್ನು ಜೀರಿಗೆ ಹಾಕಿ ಒಂದೆರಡು ಒಣಮೆಣ್ಸಿನ್ಕಾಯಿ ಹಾಕಿ ಬಿಸಿ ಮಾಡಿ, ಬೆಳ್ಳುಳ್ಳಿ ಕರಿಬೇವು ಹಾಕಿ ಇದ್ರೊಳಗೆ ಮಿಕ್ಸಿ ಮಾಡಿದೆ ಇದನ್ನೀಗ.
ಹ್ಞೂ
ಇದನ್ನೇನು ಮಾಡಪ್ಪ ಅಂದ್ರೆ ಟೊಮೆಟೊ ಹಣ್ಣಿಂದ ಟೊಮೆಟೊ ಹಣ್ಣು ಉಳ್ಳಾಗಡ್ಡಿ ಇದೆಲ್ಲ ಎಣ್ಣೆ ಒಳಗೆ ಚಲೋ ಹೊತ್ನ್ಯಾಗ ಫ್ರೈ ಮಾಡ್ಕೊಂಡು ಇದನ್ನು ಹಾಕಿ ಸ್ವಲ್ಪ ನೀರು ಜಾಸ್ತಿ ಹಾಕಿ ಮಾಡಿಬಿಟ್ರೆ ಮಸ್ತ್ ಆಕೈತಿ.
ಹ್ಞೂ.
ಇಲ್ಲಿ ನೋಡ್ರಿ, ಕೊಬ್ಬರಿ ಹೆರ್ಜ್ಬೇಕು ಈಗ ನಾವು. ಕೊಟ್ಟೋಗ್ಯಾರಲ್ರಿ ಈಗ ಅವರು. ಈಗ ಅದನ್ನು ಮಾಡಿದ್ರೆ ಮತ್ತೆ ಈಗೆಲ್ಲ ಕೆಲಸ ಮುಗಿಸಿ ಸಾಂಬಾರು ಮಾಡಿದ್ದೆ ನಾನು.
ಹಲೋ ಆಶಿಪ್ಪ, ನಮ್ಮ ಜನ ಏನಾಗತ್ತಿದೆ ಕಮ್ಮಿ ಬುಲಾರಿ.
ಸಾಂಬಾರು ಮಾಡಿ ಅಮ್ಮಗೆ ಊಟ ಕೊಟ್ಟು ಈಗ ಇದನ್ನು ಮಾಡ್ತೀನಿ ರೀ. ಕೊಬ್ಬರಿ ಖಾರ ರೆಡಿ ಮಾಡ್ಕೊಂಬಿಡ್ತೀನಿ ರೀ.
ಹ್ಞೂ, ಆ ಜಲ್ದಿ
ಕೊಬ್ಬರಿ ಹೆರ್ಚ್ಕೊಂತೀನಿ ರೀ ಮೊದಲು. ಇಲ್ಲಿ ಪರಾತ ತೊಗೊಂಡೇನಿ ರೀ.
ಆಮೇಲೆ ಪೈಸೆ ಮೊದಲು ನನಗೆ ಯಾರು.
ಆಸಿಫ್ನ.
ಹ್ಞೂ.
ಹ್ಞೂ, ಅಲ್ಲಿ ಕೆಲಸ ನೋಡಿ ಬೇರೆದವ್ರನ್ನ ತೊಗೊಂಬಿಟ್ರಂತ ನೋಡು. ಅಲ್ಲಿ ಹೋಗ್ಯಾನಂತ ಈಗ ರೊಕ್ಕ ಇಸ್ಕೊಂಬರಾಕ.
ಏನು ಕೆಲಸ?
ಹ್ಞೂ, ಹೋಗ್ಲಿ ಬಿಡು. ಆಸಿಫ್ ಅಂದ್ರಿಪ್ಪ ಅದು ಫೋನ್ ಹಚ್ಚಿದ್ರಿ ಎಲ್ಲಿ ಹೋಗಿ ಅಂತಂದು. ಕೊಬ್ಬರಿ ಎಲ್ಲ ಹುರಿದು ಇಟ್ಟಿರಲಿ. ಒಂದು ಅರ್ಧ ಹೆರ್ಜಿದೆ ರೀ, ಒಂದು ಅರ್ಧ ಸಣ್ಣಗೆ ಹೆಚ್ಚಿಬಿಟ್ಟೆ ರೀ ಕೊಬ್ಬರಿ ತೆಳ್ಳಗೆ. ಅದನ್ನ ಹುರಿದಿಟ್ಟೆ ತುಪ್ಪ ಹಾಕಿ. ಈಗ ಇದನ್ನು ಅಂಟು ಹುರ್ಕೊಂಬನ್ರಿ. ಇದು ಸ್ವಲ್ಪ ಹಾಕಿದ್ರೆ ಇಷ್ಟಕ್ಕೊಂದು ಆಕೈತಿ, ನಾನು ಜಾಸ್ತಿ ಹಾಕಿಬಿಟ್ನೇನು ರೀ ಇದನ್ನು. ತುಪ್ಪ ಹಾಕಿದ್ದೆ, ತುಪ್ಪ ಹಾಕಿ ಅಂಟು ಹಾಕಿದೆ ರೀ. ಈಗ ನೋಡ್ರಿ ಹೆಂಗೆ ಇದಾಕೈತಿ.
ಬಿಳಿ ಕಲರ್ ಬರ್ತೈತೆ ನೋಡಿ ಮಮ್ಮಿ.
ನೋಡಿ,
ಅದ
ತುಪ್ಪದೊಳಗೆ ಹುರಿದ್ವಿ ಅಂದ್ರೆ ಹಿಂಗೆ ಆಗ್ಬಿಡತ್ತೆ ಅಂಟು. ಇದು ಬಾಯೊಳಗೆ ಭಾಳ ಇದು ಟೇಸ್ಟ್ ಕೊಡತ್ರಿ ಇದು. ಅವಡ ಜಬಡ ಅಂತಾರಲ್ರಿ, ಹಂಗೆ ಮಿಕ್ಸ್ ಮಾಡ್ಬೇಕು ಇದನ್ನ. ಒಂದೇ ಒಂದು ಸುತ್ತು ಅಷ್ಟ ಗಿರ್ಗಿಡ್ಸ್ಬೇಕು ರೀ ಇದನ್ನ, ಭಾಳ ಗಿರ್ಗಿಡ್ಸಂಗಿಲ್ಲ ಇದನ್ನ. ಈ ಥರ.
ಎಷ್ಟು ತಗೊಂಡದು ನೋಡಲ್ಲ.
ಹ್ಞೂ, ಅದಾವ ಇನ್ನೂ ಕರೆ ಇವನ್ನ.
ಹ್ಞೂ.
ಇಲ್ಲಿ ನೋಡ್ರಿ, ಎಲ್ಲ ಹುರಿದಿಟ್ಟೇರಿ ನಾನೀಗ. ಆರಿಪ ಮಿಕ್ಸಿಗೆ ಹಾಕ್ಬೇಕ್ರಿ. ನಮ್ಮ ಬಾಬರು ನಮ್ಮ ಅಜ್ಜಿ ಬಂದಿದ್ರು ಇವತ್ತು. ಹೇಳಿದ್ವಲ್ರಿ ಕಿಚಡಿ ಮಾಡತ್ತಾರಂತಂದು, ಪ್ರಸಾದ ನಮಗೂ ಬಂತ್ರಿಪ್ಪ.
ದಾದಿ ಮಗ ಹಾಕಿ ಕೊಡಕತ್ತಾಳ ಅರಿಪತಿ.
ಬಸ್ ಬಸ್.
ಚಿಕನ್ ಹಾಕ್ಯಾರನ್ರಿ ಅದ್ರಾಗ ಈ ಸಲ?
ಹ್ಞೂ.
ಹೋದ ಸಲ ಬರೀ ವೆಜಿಟೇಬಲ್ ಅಷ್ಟೇ ಐತ್ರಿ ಬಾಬಾ.
ಹ್ಞೂ.
ಇಲ್ಲಿ ನೋಡ್ರಿ, ಮೊನ್ನೆ ನಾವು ವಾಪಸ್ ಕಟ್ಕಸಿದ್ರಿ ಅವ್ರಿಗೆ. ಇದು ಜಳಕ ಮಾಡೋ ಮುಂದೆ ಯೂಸ್ ಮಾಡ್ತಾರಂತ. ನಮ್ಮ ಕಡೆ ಎಲ್ಲ ಅರ್ಶಿನ ಬೇರು, ಆಮೇಲೆ ಕಡೆ ಬಜ್ಜಿ ಬೇರು ಅದೆಲ್ಲ ನೆನೆ ಇಟ್ಟು ಇವನ್ನೆಲ್ಲ ಹಾಕಿರ್ತಾರೆ. ಬಜ್ಜಿ ಬೇರು ಜೊತೆ ಇವೆಲ್ಲ ಅಜ್ವಾನ ಗಿಜ್ವಾನ ಎಲ್ಲ ಇದ್ವಲ್ರಿ ಇವು, ಇವನ್ನಷ್ಟು ನೆನೆ ಹಾಕಿರ್ತಾರೆ. ಅದ್ರೊಳಗೆ ಹಾಕಿ ಮತ್ತು ಬೇವಿನ ತಪ್ಪಲ ತೊಗೊಂಬಂದು ರುಬ್ಬಿ ಅದೆಲ್ಲ ಜಳಕ ಮಾಡೋ ಇಂದ ಯೂಸ್ ಮಾಡ್ತಿರತಿ. ಇವ್ರು ಇದ್ರೊಳಗೆ ಹಾಕ್ರಿ ಅಂತ ಹೇಳಿ ಕೊಟ್ಟು ಕಳ್ಸ್ಯಾರ. ಈಗ ನಾನು ಏನು ಮಾಡ್ತೀನಿ ಅಂದ್ರೆ ಕೊಬ್ಬರಿ ಖಾರದೊಳಗೆ ಹಾಕಿಬಿಡ್ತೀನಿ. ಇಲ್ಲಿ ನೋಡ್ರಿ, ಅರಿಪ ಮಿಕ್ಸಿ ಮಾಡಿ ಮಾಡಿ ಕೊಡಕತ್ತಾಳ. ನಾನು ಸ್ವಲ್ಪ ಎಲ್ಲ ಮಿಕ್ಸ್ ಮಾಡಾಕತ್ತೀನಿ ರೀ ಈಗ. ಈಗ ಆಯ್ತು ಅಂತ ಹೇಳಿದ್ರೆ ಉಂಡೆ ಕಟ್ಟಿಬಿಡೋದ್ರಿ. ಅದೇ ರೀ, ಎಲ್ಲ ಸಣ್ಣ ಮಾಡಿಬಿಟ್ಟಿರಿ, ಮಿಕ್ಸಿಗೆ ಹಾಕಿರಿ. ಅದೇ ರೀ, ಹಿಂಗೆ ಆತ ನಮ್ಮ ಏನೈತೆ. ಹ್ಞೂ, ಇನ್ನೊಂದು ಸ್ವಲ್ಪ ಬೆಲ್ಲ ಐತಿ ಇಲ್ಲಿ, ಹಾಕೋಬಾರ್ದು ಒಂದಿಷ್ಟು. ಇಲ್ಲಿ ಲಡ್ಡು ರೆಡಿ ಅದ ನೋಡ್ರಿ. ಆರಿಪ ಹಾಕಾಕತ್ತಾಳ್ರಿ ಡಬ್ಬ್ಯಾಗ ರೀ. ಹ್ಞೂ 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 ಈಗ ನಾವು ಕೊರಿಯರ್ ಆಫೀಸ್ಗೆ ಹೋಗ್ಬೇಕ್ರಿ. ಇದ್ರ ಕೆಲಸ ಮುಗೀತಾ. ಇದನ್ನ ಹೊರಗೆ ಇಟ್ಬಿಡಮ್ಮ ಬ್ಯಾಗ. ಅವ್ರು ಬಂದು ಅಂತ ಹೇಳಿದ್ರೆ ಅಲ್ಲಿ ಅಮ್ಮ ಕೊಡ್ತಾರೆ ಲಡ್ಡುದ್ದು. ಹ್ಞೂ, ಅದು ಮೊದ್ಲು ಹೊರಗಿಡು. ಕೇಳಿ ಅಮ್ಮ ಅವ್ರಿಗೆ ಇನ್ನೇನು ಫೋನ್ ಹಚ್ಚಿ ಬರಾಕತ್ತಾರ ಅಂತಂದು ಮತ್ತೆ ತಿರುಗಿ ಗಿರಿ ಹತ್ತಬಾರ್ದ್ರಿ. ಹ್ಞೂ, ಇಲ್ಲ ಡ್ರಮ್ಮಿನ ಮೇಲೆ ಇಡ್ತೀವಿ, ಹೌದಿಲ್ಲ? ಕೇಳ್ತೀನಿ ತಡ್ರಿ. ಹಾಂ ರೀ, ಹಾಂ, ಹಂಗೆ ಮಾಡೀನಿ ತಡ್ರಿ. ಹ್ಞೂ, ಅವೆಲ್ಲ ಹಾಕಿದೇನ್ವ ನೀನು?
ಹ್ಞೂ.
ಸೀದಾ ನೋಡಕತ್ತೀನಿ ಸೀರೆನ ಹಾಕಿಟ್ಟದ್ದು.
ಸೀರೆ ಹಾಕೇನ ಐ ಸೀರೆ ಅದ.
ಹ್ಞೂ. ಹ್ಞೂ, ಈಗ ಕೊರಿಯರ್ ಆಫೀಸ್ಗೆ ಹೋಗ್ಬ್ರನ್ರಿ. ಭಾಂಡೆ ಅಂಕರ ಜಕ್ಕಾಗ್ಯಾವ್ರಿ. ನಾನು ತಿಕ್ತೀವ, ಹೋಗಿ ಹೋಗಿ ನಿಮ್ಮ ಅಪ್ಪನ ಕರ್ಕೊಂಡಂದ್ರೆ ಒಲ್ಲೆ ಅಂತಾಳ್ರಿ ಈಕೆ ಹೋಗಾಕ್ರಿ.
ಊಟ ಆಯ್ತು ರೀ?
ನೀನ ಬಾರಮ್ಮ ಅಂತಾಳ್ರಿ. ಬಂದು ತಿಕ್ಕನಂತ ಬಾ ಇಬ್ರು ಕುಡಿ ಅಂತಂದ.
ಹಲೋ,
ಆತು ಬಾರ್ಬಾ ಅಂತ ಹೇಳಿದ್ರಿ.
ಹೌದೇನ್ರಿ? ಆಯ್ತು ತಗೋರಿ.
ಹೋಗಾಕತ್ತಿ ನೋಡ್ರಿ. ಮಳೆ ಮಾಡೋದು ಮತ್ತೆ ಆಗಾಕತ್ರಿ.
ಹಾಂ, ಕಳಿಸ್ತೀನಿ ತಗೋರಿ.
ಇಲ್ಲಿ ನಮ್ಮ ಸಾರಾ ಮೇಡಮ್ ಅವ್ರಿ ಮೊದ್ಲ ತೊಗೊಂಡಿಟ್ಟಿದ್ರಿ ಅವ್ರು. ಎಲ್ಲಿ ಹೋಗಲ್ಲೇ ಇರ್ಲಿ ಅಂತಂದು ದುಡ್ಡಂತೂ ಪಾಪ ಮೊದ್ಲು ಹಾಕಿದ್ರು ಅವ್ರು. ಇದೊಂದು ತೊಗೊಂಡಿದ್ರಿ, ಆಮೇಲೆ ಇದು ಒಂದು ತೊಗೊಂಡಿದ್ರಿ ಅವ್ರು, ಮತ್ತು ಇದೊಂದು ತೊಗೊಂಡಿದ್ರಿ. ಎಲ್ಲೈತದ?
ಇಲ್ಲೈತಿ.
ಹ್ಞೂ, ಇದೊಂದು ತೊಗೊಂಡಾಗ.
ಹ್ಞೂ, ಮೂರು ಮಸ್ತ್ ಅದಾವ.
ಹ್ಞೂ, ಮಸ್ತ್. ಅವ್ರಿಗೆ ಬ್ಯಾಗ್ ಒಂದು ಬಂದಾರ ಈಗ ಅವ್ರು. ಯಾಕ್ರಿ ಕೇಳೋಣ ಐತೆ ಅವ್ರ ಕಡೆ ಅಂತಂದು.
ಹಾಂ.
ನಾನು ತರಕಾರಿ ಹೋಗಿದ್ದೆ ರೀ, ತರಕಾರಿ ತೊಗೊಂಬಂದೆ ಎಲ್ಲ. ಮೊಸ್ರು ಪ್ಯಾಕೆಟ್ ಅದು. ಬಾಂಡೆ ತಿಕ್ಕೊಂಬಂದ್ರು ನೀವು?
ಹಾಂ.
ಬಾಂಡೆ ಭಾಳ ಇದ್ವು. ಈಕಿ ಇಬ್ಬರು ಕೂಡ ತಿಕ್ಕಿದ್ರನ. ಅಕ್ಕಿ ಪ್ಯಾಕೆಟ್ ಇದ್ದಿಲ್ಲಲ್ರಿ, ಅಕ್ಕಿ ಪ್ಯಾಕೆಟು, ತೊಗರಿಬೇಳೆ, ಹೆಸ್ರು ಕಾಳು ಅದೆಲ್ಲ ತೊಗೊಂಡು ಎಲ್ಲಿಟ್ಟಾರ? ಹಾಂ, ಎಲ್ಲಿಟ್ಟಾರ ಅವ್ರು ಕಳಿಸಿ. ನಾ ತರಕಾರಿ ಹೋಗಿದ್ದೆ ರೀ, ಅವ್ರು ಕಳಿಸಿ ಕಳಿಸಿ ಅವನ್ನೆಲ್ಲ ತೆಗೆದಿಡ್ಬೇಕಿಲ್ಲ. ಅವ್ನು ಬೇಳೆ ಅವ್ನು ಹಂಗೆ ಇಟ್ಬಿಟ್ರಲ್ಲ.
ಹ್ಞೂ, ಆಯಿತು, ಇಡ್ತೇನೆ ರೀ ಇವಾಗ.
ಉಳ್ಳಾಗಡ್ಡಿ ಹೆಚ್ಚ್ತೀಯ ನೀನು?
ಹಾಂ, ಎಷ್ಟು ಬಾಂಡೆ ತೊಗೊಂಬಂದು.
ಹೌದು, ಭಾಳ ಇದ್ದು ಬಾಂಡೆ. ಮತ್ತು ಇದು ರೀ, ಚಿಕನ್ ಮಾಡಾಕತ್ತೀವಿ ರೀ ಈಗ. ಚಿಕನ್ ಇದು ಬಿರಿಯಾನಿ ಮಾಡಾಕತ್ತೀವಿ ರೀ. 1-2 ಕೆಜಿ ಚಿಕನ್ ತರಿಸಿ ನಮ್ಮ ಇವರು ಆಪರು ಬುಟ್ಟಿ ಅದಾವ ರೀ. ಹಾಗಾಗಿ ಅವರು ಕಟ್ಟು ಕಳಿಸ್ಬೇಕ್ರಿ. ಅಮ್ಮ ಏನಂದ್ರೆ ಸ್ವಲ್ಪ ಜಾಸ್ತಿನ ಮಾಡಿಬಿಟ್ರು, ಹಂಗಾದ್ರೆ ಅವ್ರ ಬುಟ್ಟಿನ ಕಟ್ಟು ಕಳಿಸ್ರಿ ಅಂತಂದ್ರೆ ಫೋನ್ ಮಾಡ್ತಿ ಅಂದು ಈಗ ಸ್ವಲ್ಪ ಪಟ ಪಟ ಅಂತ ಚಿಕನ್ ಬಿರಿಯಾನಿ ಮಾಡ್ಕೊಂಬಿಡಣ್ರಿ.
ಇಲ್ಲಿ ಇವಾಗ ನಾನು ಇದು ರೀ, ಏನಪ್ಪ ಅಂದ್ರೆ ಉಳ್ಳಾಗಡ್ಡಿ ರೀ ಫ್ರೈ ಮಾಡ್ಕೊಳತ್ತೀನಿ.
ಹಾಂ, ಇದನ್ನು ಕರೆಕತ್ತ ಮಾಯ ಉಳ್ಳಾಗಡ್ಡಿ ಅಮ್ಮ ಯಾಕ್ರಿ?
ಆಮೇಲೆ
ಇಲ್ಲಿ ಬಿಡಮ್ಮ ಸೂಜಿ ರೀ.
<laughs> ಸೂಜಿ ಬೇಕಂತ.
ಹ್ಞೂ, ಸೂಜಿ ಬೇಕಂತಮ್ಮ. ಈಗ ನಾನು ಇದು ಕೊತ್ತಂಬರಿ, ಮೆಣಸಿನ್ಕಾಯಿ, ಆಮೇಲೆ ಉಳ್ಳಾಗಡ್ಡಿ, ಪಾಲಕ್ ತೊಗೊಂಡಿದ್ನಲ್ಲ,
ಏನು ಮಾಡತ್ತಿ ಮಮ್ಮಿ ನೀನು? ಹಾಂ
नहीं है, चुप बैठना।
ಹಾಂ
ಪಾಲಕ್ ಅದೆಲ್ಲ ಹಾಕಿ ಹೆಚ್ಚಿಕೊಡಕತ್ತೀನಿ ಅದಕ್ಕೆ.
इधर ये करे ठहर मैं जरा अब्बा बोलना।
ಇದು ಪಾಲಕ್ ಮೈದ
ಹ್ಞೂ. ಅಲ್ಲಿ ನಮ್ಮ ಹರ್ಷ ಚಿಕನ್ ಅದೆಲ್ಲ ಇದು ಮಾಡ್ಕೊಳತ್ತಳ್ರಿ. ಮಸಾಲೆ ಹಚ್ಬೇಕಲ್ಲ, ಅದು ದೊಡ್ಡ ಡಬ್ರಿದೊಳಗೆ ಇದು ಮಾಡ್ಕೊಳತ್ತಾಳಕ್ಕಿ.
ಇದು ತೊಳೆದು ಹಾಕಿ ಅಂತ ನೀನು ನೀ ಹಾಕ.
ಇದು ನಮ್ದು ಎಲ್ಲ ಗೋಲ್ಡನ್ ಕಲರಿಗೆ ಬರೋವರೆಗೂ ಫ್ರೈ ಮಾಡ್ಕೊಳ್ಳೋಣ್ರಿ.
थूक हुआ था।
ಇಲ್ಲಿ ನೋಡ್ರಿ ಪಾಲಕ್ ಹಾಕ್ಯಾಳ್ರಿ.
नहीं।
ಚಿಕನ್ ತೊಳೆದು ಪಕಾನ ಇದು ಪಾಲಕ್ ತೊಳೆದು ಹಾಕ್ಯಾಳ. ಆಮೇಲೆ ಕಡೆ ಇದು ಮೆಣಸಿನ್ಕಾಯಿ ಕೊತ್ತಂಬರಿ ಹಾಕಿ.
ಎಸ್ ಅಷ್ಟು ಹಾಕ್ಲಿ.
ಹ್ಞೂ, ಹಾಕಿಬಿಡು, ಅಷ್ಟು ಹಾಕಿಬಿಡು ಅದನ್ನ. ಚಿಕನ್ ಭಾಳ ಐತೆ ಮತ್ತದು. ಎಲ್ಲ ಗರಂ ಮಸಾಲ, ಚಿಕನ್ ಮಸಾಲ ರೀ, ಕೊತ್ತಂಬರಿ ಕಾಳು ಪುಡಿ ರೀ, ಅರ್ಶಿನ ಪುಡಿ, ಉಪ್ಪು, ಖಾರ ಎಲ್ಲ ಕೂಡಿ ಹಾಕಿ ಮಿಕ್ಸ್ ಮಾಡ್ಬೇಕು ರೀ. ಈಗ ಅದನ್ನು ಮಿಕ್ಸ್ ಮಾಡಿಟ್ವಿ ಅಂದ್ರೆ ಸ್ವಲ್ಪ ಹೊತ್ತು ಚಲೋ ಆಕೈತಿ. ಹಾಕಮ್ಮ, ಇನ್ನೊಂದು 2 ಚಮಚ ಹಾಕಿಬಿಡು ಅದನ್ನ. ಅರ್ಶಿನ ಇಲ್ಲ ಮತ್ತು ಅವನ್ನೇ ಮಾತದ ನಮ್ದು. ಹಾಂ ಬಿಡು, ಸಾಕು ಸಾಕು ಸಾಕು. ಹಾಕಂದ್ರೆ ಹಂಗೆ ಹಾಕಕತ್ಬಿಡ್ತಾಳ್ರಿ ಮತ್ತೆ. ಹಾಕಿನ ಸ್ವಲ್ಪ. ಹ್ಞೂ ಬಿಡು ಸಾಕು. ಮಸಾಲೆ ಭಾಳ ಬೇಡ ಅನ್ನಕತ್ತಾಪ, ಸಾಕು. ಚಿಕನ್ ಮಸಾಲ, ಕೊತ್ತಂಬರಿ ಕಾಳು ಪುಡಿ ಹಾಕಿ. ಅದು ಅರ್ಶಿನ ಪುಡಿ ಮಾ ಹಾಕಿ. ಕೊತ್ತಂಬರಿ ಕಾಳು ಪುಡಿ ಐತಲ್ಲ ರೀ, ಪಲ್ಯ ಕೆಳಗೆ ಕೊಡ, ಕೆಳಗೆ ಜೀರಿಗೆ ಪುಡಿ ಹಾಕು.
ಜೀರಾ ಪೌಡರ್ ಪೌಚ್ ನೋಡಿ
ಹ್ಞೂ, ಇದು ಬಿರಿಯಾನಿ ಮಸಾಲ ಅಂತಂದು ಕೊಟ್ರಲ್ಲ, ಹೌದನ?
ನೋಡಿ.
ಇದಲ್ಲ,
ಬಿರಿಯಾನಿ ಮಸಾಲ ಅದು.
ಹೌದನ? ಇದ್ದೊಂದು ಬಿರಿಯಾನಿ ಮಸಾಲೆ ಮನ್ಯಾಗಿನ ಇಲ್ಲನ?
ಇಲ್ಲ, ಖಾಲಿ.
ಹ್ಞೂ ಹ್ಞೂ
ಅರ್ಷ ತಾಯಿ ಖಾನೆ
ಚಿಕನ್ ಮಸಾಲ ಪೂರ್ತಿ ಹಾಕಿದ್ದು.
ಹ್ಞೂ ಹಾಕು.
ಅರ್ಷ ये मसाला
ಒಣ ಖಾರ ಪುಡಿ ಹಾಕಮ್ಮ ಈಗ.
ಬಿರಿಯಾನಿ ಮಸಾಲ
ಅದು ಬೇಡ ತಗೋ, ನಾನು ನೀರು ಕುದಿಯಂದು ಹಾಕ್ತೀನಿ.
ये अर्षि परसों दिन बहुत मसाला हुआ था ये झूठ बोल रही नहीं है।
ಇದನ್ನು ಹಾಕು ನೀನು. ಕಸ್ತೂರಿ ಮೆಂತ್ಯ ಹಾಕಿದೇನಾ?
ತೂ ಬನಾ ಬೋಲೆ ಇಲ್ಲ.
ಕಸ್ತೂರಿ ಮೆಂತ್ಯ ಹಾಕಿದೆ? ಹಾಕು, ಖಾರ ಹಾಕು, ಕರೆಕ್ಟಾಗಿ ಖಾರ ಹಾಕು ಅದಕ್ಕೆ ಮಸ್ತಾಗಿ. ಹ್ಞೂ ಹಾಕು, ಇನ್ನೊಂದು ಸ್ವಲ್ಪ ಹಾಕು. ಖಾರ ಸಪ್ಪಾದ್ರೆ ಬಿರಿಯಾನಿ ಚಲೋ ಆಗಂಗೆ ಇಲ್ಲ ಅದು. ಹ್ಞೂ ಬಿಡು ಸಾಕು. ಸ್ವಲ್ಪ ಕಸ್ತೂರಿ ಮೆಂತ್ಯ ಹಾಕ್ತೀಯ ಈಗ? ತಗೋ ಹಾಕು ಹಂಗಾದ್ರೆ. ಉಪ್ಪಿನೊಂದು ಕೊಡಾರಿಪ್ಪ. ಹ್ಞೂ ಬಿಡು, ಸಾಕು ಬಿಡು, ಸಾಕು ಸಾಕು ಸಾಕು. ಭಾಳ ಇದು ಹಾಕದಿ ಅದು. ಕಸ್ತೂರಿ ಮೆಂತ್ಯ ಅಂದ್ರೆ ಏನು ಮಾಡಿ ನೀನು? ಉಪ್ಪಿನ ಕೊಡಾರಿ ಪಟ್ನ. ಇಲ್ಲ ಐತ್ ಬಿಡು, ತಗೊಂತೀವಿ. ಹ್ಞೂ ತಗೋರ, ಉಪ್ಪು ಹಾಕು, ಹಾಕು, ಇನ್ನೊಂದು ಸ್ವಲ್ಪ ಹಾಕು. ಹ್ಞೂ ಹಾಕು. ಹ್ಞೂ ಸಾಕು ಬಿಡು, ಸಾಕು. ಮಿಕ್ಸ್ ಮಾಡಿ. ಮೊಸರು ಒಂದು ಹಾಕಿ ಮಿಕ್ಸ್ ಮಾಡಿಬಿಡು.
ಇದು ಮೆಣಸಿನ್ಕಾಯಿ.
ಉಳ್ಳಾಗಡ್ಡಿ ಹೌದು, ಕರೆದು ನಾರಿಪ್ಪ ಉಳ್ಳಾಗಡ್ಡಿ ಅವು ಒಂದಿಷ್ಟು ಹಾಕಿಲ್ಲ ಇದ್ರೊಳಗೆ ಉಳ್ಳಾಗಡ್ಡಿನ. ಇವನು ಎತ್ತಿ ಎತ್ತಿ ಇಟ್ಬಿಡ್ರತ್ತ ಮ್ಯಾಲೆ. ಮತ್ತೆ ಬರೋಬ್ಬರ ಹಾಕ್ ಬಾ,
ಬಿಸಿ ಅದ ನೋಡು, ಹಾಕೋರಿ, ಕೈ ಸುಟ್ಕೋರಿ, ಬರ ಬರ ಹಾಕಿ.
ಹಾಕ್ಬಿಡರ್ಶಿ. ಅಷ್ಟು ಅಷ್ಟು ಕೂಡ ಹಾಕ್ಬಿಡತ್ತ. ಹ್ಞೂ ಹಾಕ್ಬಿಡು. ಹ್ಞೂ ಈಗ ಮೊಸರು ಹಾಕೋ, ಸೈಡ್ನ ಹಾಕೋ, ಸೈಡ್ನ ಮೊಸರು.
ಬಿಡು ಸಾಕ್ತ, ಚಟ್ನಿ ಮಾಡ್ಬೇಕಲ್ಲ ಇನ್ನು. ನಾನು ಟೊಮೆಟೊ ಹಣ್ಣು ಆಮೇಲೆ ಉಳ್ಳಾಗಡ್ಡಿ ಇದ್ರೊಳಗೆ ಹಾಕಿರ್ತೀನಿ ತಗೋ, ಈಗ ಸಾಕು.
ಟಮಾಟಿ.
ಟೊಮೆಟೊ ಹೆಚ್ಚಾಕ್ಲಿ ಇದ್ರಾಗ. ಈಗ ಟೊಮೆಟೊ ಹಣ್ಣನ್ನು ಹೆಚ್ಚಿಕೊಟ್ಟೆ ರೀ. ಆಮೇಲೆ ಕಡೆ ಸ್ವಲ್ಪ ಇದು ಕೊತ್ತಂಬರಿ ಕಾಪುಡಿ ಒಂದಿಷ್ಟು ಹಾಕಿದ್ವಿ ರೀ. ಹಾಕಿ ಮಿಕ್ಸ್ ಮಾಡಿದ್ವಿ. ಚಲೋ ಹೊತ್ನಿ ಮಿಕ್ಸ್ ಮಾಡ್ಬೇಕು. ಒಲೆ ಮೇಲೆ ಮಾಡಿಬಿಡ್ಲೆ ಇದನ್ನು, ಅಂದ್ರೆ ಲೋಲ ಆಕೈತದಿಲ್ಲ. ಒಲೆ ಮೇಲೆ ಮಾಡಿಬಿಡ್ತೀನಿ ರೀ, ಭಾಳ ಆಕೈತೆ ಅನ್ನ ಅದು ಮಾಡೋದು. ಇಲ್ಲಿ ನೋಡ್ರಿ, ನಾವು ಒಲೆ ಹಚ್ಚಿದ್ರಿ ಇವತ್ತು. ಗ್ಯಾಸ್ ಮೇಲೆ ಬೇಡ ಅಂತೇಳಂದು ಒಲೆ ಹಚ್ಚಿ ಎಣ್ಣೆ ಕಾಯ್ಕತ್ತೀನಿ ರೀ. ಎಣ್ಣೆ ಕಾದೈತೋ ಇಲ್ಲೋ ನೋಡ್ಬೇಕು ರೀ ಇದನ್ನು. ಪಲಾವ್ ಎಲೆ ರೀ ಅದು. ಪಲಾವ್ ಎಲೆ, ಒಂದೆರಡು ಕಾಳು ಮೆಣಸು, ಆಮೇಲೆ ಕಡೆ ಚಕ್ರ ಮಗ್ಗಿರಿ, ಏಲಕ್ಕಿ ಕಾಯಿ, ಲವಂಗ ತೊಗೊಂಡೀನಿ ರೀ. ಎಲ್ಲ ಕೂಡ ಕೂಡಿಸಿ ಎಣ್ಣೆ ಒಳಗೆ ಹಾಕಿಬಿಡ್ತೀನಿ ರೀ. ಎಣ್ಣೆ ಕಾಯ್ತು ಅಂತ ಹೇಳಿದ್ರಿ, ಇನ್ನೂ ಕಾದಿಲ್ಲ ರೀ.
ಕ್ಯಾಮ.
ಈಗ ಎಣ್ಣೆ ಕಾದಿರ್ಬೇಕು, ಹಾಕೊಂಬಿಡೋಣ ಉಳ್ಳಾಗಡ್ಡಿ. ಹಾಂ, ಕಾದೈತ್ರಿ.
ಮಾವ.
ಇದು ಉಳ್ಳಾಗಡ್ಡಿ ಫ್ರೈ ಆಗಾಕತ್ರಿ. ಇನ್ನು ಉಳ್ಳಾಗಡ್ಡಿ ಇದಾಗಬೇಕು. ಚಟ್ನಿ ಮಾಡಕತ್ತಿರಲ್ಲ ಯಾರೀ ಬಂದ್ರ ಪಪ್ಪರ?
ಆ ಪಪ್ಪು. ಹಾಂ.
ನಾವು ಲಡ್ಡು ಕೊಟ್ಟು ಕಳ್ಸಿದ್ರಿಪ್ಪ. ಕಷ್ಟಪಟ್ಟಿದ್ವಿ, 500 ರೂಪಾಯಿ ದುಡಿದ್ವಿ 2 ತಾಸಿನೊಳಗೆ. ಖುಷಿ ಅನ್ನಿಸ್ತ್ರಿ. ಬಂದು ತೊಗೊಂಡು ಹೋದ್ರಿ ಅವರು. ಇಲ್ಲಿಗ ಇದು ಚಿಕನ್ ಹಾಕಿದ್ರಿ. ಈಗ ಚಲೋ ಹೊತ್ನಿ ಮಿಕ್ಸ್ ಮಾಡೋಣ್ರಿ ಚಿಕನ್. ಕಾಯಿ, ಕ್ಯಾರೆಟು, ಉಳ್ಳಾಗಡ್ಡಿ, ಮೆಣಸಿನ್ಕಾಯಿ, ಕೊತ್ತಂಬರಿ ಹೆಚ್ಚಿಟ್ಕೊಂಡಾರಿ. ಈಗ ಅಷ್ಟು ಹಾಕೊಂಡು ಮೊಸರು ಹಾಕಿ ಪುಟಾಣಿ ಹಿಟ್ಟು ಐತೆ ನೋಡೋದ್ರಾಗ ಹಾಳಿ ಒಳಗೆ. ಹಾಂ, ತೊಗೊಂಬಂದು ಹಾಕಿ ಪುಟಾಣಿ ಹಿಟ್ಟು ಒಂದಿಷ್ಟು ಉಪ್ಪು ಹಾಕಿಬಿಟ್ರೆ ಮುಗಿತು. ಮೆಣಸಿನ್ಕಾಯಿ ಹಚ್ಚಿದಿಲ್ಲ. ಹಾಂ, ಅಲ್ಲಿ ಎದ್ನಂದ್ರೆ ಹೋಗಿ ಬರ್ತಂತ ಹೇಳಬಲ್ಲ ನನ್ನ ಮೇಲೆ. ಏನಪ್ಪ ಈಗ ಬಂದ್ರೆ?
ಹ್ಞೂ.
ಸುಮ್ಮನೆ ಈಗ ಬಂದ್ರೆ?
ಹ್ಞೂ ಅಪ್ಪ, ಈಗ ಬಂದ್ ನೋಡ.
ಹಾಂ, ತಿನ್ರಿ ತಿನ್ರಿ.
ಸ್ನ್ಯಾಕ್ಸ್ ಅಂತ ನೋಡುವ.
ಹಾಂ, ಸ್ನ್ಯಾಕ್ಸ್ ಅಂತನ?
ಸ್ನ್ಯಾಕ್ಸ್ ಅಂತ ನೋಡ.
ತಿನ್ರಿ ತಿನ್ರಿ.
ಸ್ನ್ಯಾಕ್ಸ್ ಅಲ್ಲ, ಏನು ಸ್ನ್ಯಾಕ್ಸ್?
ಹಾಂ, ನ್ಯಾಕ್ಸ್
ಅದ್ ನ್ಯಾಕ್ಸ್ ಅಂತಾರೋ ನ್ಯಾಕ್ಸ್ ಅಂತಾರೋ ನಿಮ್ಗ ಗೊತ್ತು ಅದ.
ಇಲ್ಲ, ನೀ
ಕೊಡ್ ಅಂದ್ಬಿಟ್ರೆ ಮಾತು ಮುಗ್ದು ಹೋತ್ರಿ.
ಏ, ಹಂಗೆಲ್ಲ ಅನ್ಬಾರ್ದು.
ಹೇಳಿದ್ದ ತಗೋರಿ.
ಹಾಂ, ಸಾಯಂಕಾಲ ಸ್ನ್ಯಾಕ್ಸ್ ಅಂತ ಅನ್ಬೇಕನ್ರಿ.
ತಗೋರಿ.
ತಮ್ಮಣ್ಣ ಇದಾಗ ಕಣ್ಣ.
ಕಣ್ಣಾಗ್ಯಾವ ಅಂದ್ರೆ ನಾನು ತಮ್ಮನ ಇದಾಗ್ಯಾವ ಅಂದ್ರೆ ಮತ್ತೆ ಏನು ಹೇಳ್ತೀರ ಅಂತ ಮಾಡಿದ್ ನೀವು ಇವ.
ಯವ್ವ ಬಗಾಲ್ ಕಣ್ಣವು.
ಅಪಾರ್ಥ ಮಾಡ್ಕೋಬೇಡ್ರಿ.
तमन्ना पप्पू क्या क्या बोल रही अम्मा? बोलते कि नहीं होय कि नहीं हमने क्या होने के?
ಬಡೆ ಮೇ ಮಾತ್ ಬಾಜು ಛೇ.
हाँ, ಮತ್ತೇನ್ರ ಅಂದ್ರೆ ಒಳಗೆ ಕರ್ಕೊಳಂಗಿಲ್ಲ ಅಂತ ಆಡ್ರಿ.
ಏಕ್ಲೆ ಪುಪ್ಪು ಕ್ಯಾತನ್ ಕೇಳ್ಬೇಡಿ.
ಕೆಲವೊಂದು ಹೊಟ್ವೇನ್ರಿ ಆಕಿಗೆ ರೀ. ಬೇಲ್ ಕಳ್ಸ್ಬಿಡ್ತಾರ ಹೌದಿಲ್ಲ ಪಪ್ಪು?
ಒಂದಿಟ್ಟು ಏನಾರ ಬಿಸಿ ಬಿಸಿ ಮಾಡ್ದಪ್ಪ ತಮ್ಮ ತಮ್ಮ ಕರ್ದು ಕೊಡ್ತಾರ.
ಹ್ಞೂ, ಸಿಗಂಗಿಲ್ಲ.
ಮತ್ತ ಅದು ಆಗ್ಲಿಲ್ಲ ಬಿಡ್ಲಿಲ್ಲ ಹಂಗೈತೆ ಅಂತ ಹೇಳಿ.
ಅದಕ್ಕೆ ಜಾನ್ ಚೋಡ್ ಬಡಿ ಅನ್ನಕತ್ತಾಳ ಆಕಿ. ದೊಡ್ಡ ಮನಸ್ಸು ಮಾಹಿತಿ ತಮ್ಮನಾಗ.
ನಮ್ಮ
ಇಲ್ಲ ಅದ ಅವ್ರಕಿನ ಬಲ ಇಕ್ಕಿದ್ಲ.
ಆ ಪಪ್ಪಡ್ ತಗೋ.
ಎಲ್ಲೇ ಬಾ.
ಮಸ್ತ್ ಆಗ್ಯಾವ, ತಿನ್ನಾಕತ್ತಿ ನೋಡು.
ಚಲೋ ಅಲ್ಲ?
ಹ್ಞೂ, ಸೂಪರ್ ಆಗ್ಯಾವ.
ಅರಿಪ ಪಟಲ.
ಹೊಟ್ಟೆಗೆ.
ಚಾ ಕೊಡ್ಲೆ? ಚಾಚಿ ಕೊಟ್ಲ ದಾದಿ ಮಗ.
ಆಯ್ತು.
ಆತಾ ಮಮ್ಮಿ?
ಹ್ಞೂ ನಮ್ಮ, ಈಗ ನೀರು ಹಾಕೊಂಬಿಡಣ.
ಹ್ಞೂ.
ನಮ್ಮ ಅಕ್ಕಿಗೆ ಎಷ್ಟು ನೀರು ಬೇಕಾಗೈತೆ ನೋಡ, ಅಷ್ಟು ನೀರು ಹಾಕೊಂಬಿಡಣ.
ಎಲ್ಲ ಹೊಗಿ ಹೊಗಿ ಐತಿ, ಮಂಜು ಮಂಜು ಕಾಣತೈತಿ ಎಲ್ಲ.
ಹೌದು ವಾ, ಮತ್ತೆ ದೊಡ್ಡ ಬ್ರಿಟ್ನೆಲ್ಲ ಹಾಗಾಗಿ ಸುಳ್ಳಲ್ಲಿ ನಿಂತ್ಕೊಂಡು ನನಗೆ ಕಾಲು ನೋಸ್ತಾವ ಬಿಡು ಮಾರಿಪ.
ಹ್ಞೂ.
ಹಂಗಾಗಿ ನಾನು ಸುಮ್ಮನೆ ಇಲ್ಲಿ ಬಂದೆವ, ಏನು ಮಾಡಲಿ ಮತ್ತೆ.
ಚಲೋ ಆತು ಬಿಡುವ, ಗ್ಯಾಸ್ ಉಳಿತೈತ ಸ್ವಲ್ಪ.
ಹ್ಞೂ.
ಸಾಕದಿಲ್ಲ ನೀರು.
ಮುಳಕ್ ದುಕಾನ.
ಈಗ ಸೀರೆ ನೋಡೋ ಪ್ರೋಗ್ರಾಮ್ ರೀ. ಈಗ
ಸೀರೆ ನೋಡೋದು.
ಸೀರೆ ಹಾಂ,
ನೋಡಿದ್ದ ನೋಡಿದ್ದ ನೋಡಿ ಸೀರೆ. ತಡ್ಮ ಎಲ್ಲ
ಸೀರೆ ನೋಡೋದು ಪ್ರೋಗ್ರಾಮ್ ಈಗ.
ये बिका तुमा.
ಹ್ಞೂ, ಅವರು ದುಡ್ಡು ಹಾಕೋದು ಪಾಪ ನೋಡಿ, ಒಂದು ಇದು ಹೆಚ್ಚು ಕಡಿಮೆ ಆದ್ರೂ.
ಏಯ್ ಉನ್ನದಾಲೆ ಉನ್ನ ಸಾಡಿ दूसरा.
ಹಾಂ, ದೂಸ್ರಾಕ್ಯಾ ಅದು ಬ್ಯಾರೆದ್ರ ಹೋಗ್ಬಿಟ್ಟತ್ ನೋಡ್ರಿ ರೊಕ್ಕ
फिर अर्शी अर्शी एक एक काढून पेर.
ये दादी का
ರೀ.
तगो
ये पूरे
ಪೇಲುವಾ. हाँ, वो नमी ये.
ये हुआ.
ये पूरे
ये कितने का
ಕೋನ್ ಸಯ್ಯ ಬತ್ತ.
पूरे
ಹಾಂ, ಹೋಗೈತಿ ಅದು.
ये भी
अभी चार अंदर.
ಹಾಂ, ಇವತ್ತು ಹೋತ್ರಿ ಅದು.
ಹೌದಾ?
ಹ್ಞೂ ರೀ.
ये भी हुआ।
ಹಾ.
सुमन
ಇಲ್ಲ ಇಲ್ಲ, ಹೋಗಿಲ್ಲ ಅವು. ಉಳ್ಕಿದ್ ಯಾವ ಹೋಗಿಲ್ಲ ತಗೋ, ಎಲ್ಲವೂ ತೋರ್ಸು. ಅದು ಇದು ಒಂದು ಮೈಸೂರು ಸಿಲ್ಕ್ ಒಂದು.
काकड बैठे भाई अर्शी नहीं
ಇವ್ರ ಬಳೆ ಮೀನ ತಗೊಂತೀನಿ ಅಂತ ಹೇಳ ಅದನ್ನ.
एक एक सब सब सुमन इधर आवे मस्त काम करता.
ये कौन सा देखो?
ಬೆಳ್ಳಗದಿಯಲ್ಲ.
मस्त काम करता सुमन.
ಮಡಿ.
ಮಡೀರಿ ಮಡಿ.
ಸ್ಟೋನಿನ ಅದ ನೋಡು, ಸ್ಟೋನಿನ.
ನೋಡ್
ಸಣ್ಣ ಪಕ್ಷರಿಗೆ.
ಮಡಿ ಏನು?
ये भी मಡಿ.
ಸ್ಟೋನಿನ ಮಸ್ತ್ ಅದ ನೋಡು, ಸ್ಟೋನಿನ.
इसके नीचे रखो ऐसा।
ಇದನ್ನ ಬಿಚ್ಚಿಲ್ಲಪ್ಪ ನಾವು ಸೀರೆ ಇವನ್ನ ನೋಡ್ತೀವಿ ಅಂದ್ರೆ ಅಷ್ಟ ಬಿಚ್ಚಿ ತೋರ್ಸಿರೋದ್ರಿ.
ಯಾವ್ದ್ರಿ?
ಅವರು ವಾಟ್ಸಪ್ಗೆ ಅಷ್ಟ ಬಿಚ್ಚಿ ಬಿಚ್ಚಿ ತೋರ್ಸಿವ್ರಿ ನಾವು ಬೇಕು ಬೇಕಂದವ್ರಿಗೆ. ಹ್ಞೂ ರೀ, ಇಲ್ಲ ರೀ,
ಇದು ಬಿಚ್ಚಿಲ್ಲ ನೀವ?
ಮಮ್ಮಿ ಒಳ್ಳೆ ಮಾಮಿ ಇಟ್ಟು.
ಬಿಚ್ಚಿ ತೋರ್ಸಿಲ್ರಿ.
ಮಸ್ತ್ ಅದ ಬಾಪು.
ಹೆಂಗೈತೆ ನೋಡ್ರಿ ಅದು ಎಲ್ಲೋ ಕಲರಿಂದ.
तुझे अच्छा लगता देख पप्पू.
ಹಿಡ್ಕೋ ಸುಮ್ಮನೆ. मुझे नको मारी पाल बहुत है साड़ा.
ಬಿಚ್ಚೇ ಇಲ್ಲ ನೋಡ್ರಿ. ನೋಡ್ರಿ ಹೆಂಗೈತೆ ಅಪ್ಪ ಶೈನಿಂಗ್, ಮಸ್ತ್
ಶೈನಿಂಗ್ ಐತ್ ನೋಡ್ರಿ.
ತಾರೀಖ್ ಹತ್ತು ನೀನು ರೊಕ್ಕ ನೋಡ್ತದ.
ಐತೆ ನೋಡ್ರಿಪ್ಪ, ಸೂಪರ್.
ಪಲ್ಲು ಪಲ್ಲು ನೋಡ ಸುಮನ್.
ಹಾಂ ಹಾಂ, ಇವ್ರು ಬಂದ್ರೆ ಬಿಚ್ಚೋದ್ರಿಪ್ಪ ಸೀರೆ ರೀ.
ಮಾಮಿ ಓ ಏಕ ಏಕ್ ಲೆಕ್ಕ ತೋರ್ಸು.
ನಾವು ಬಿಚ್ಚ ನಮ್ಗೆ ಅವು ಗಡಿನ ಮಾಡಕ್ ಬರಂಗಿಲ್ಲ, ಮತ್ತೆ ಮಡ್ಚಾಕ ಬರಂಗಿಲ್ಲ ನಾವು.
ಅದ ನೀ ಕೊಡ್ಸ, ಎಷ್ಟು ತಗೋ ಕೊಡಿಸ್ತಿ, ನಾನು ತಗೊಂತ ಬಂತ. ನೀ ಎಷ್ಟ್ರ ಕೊಡ್ಸ. ಈಗ ಮಾಡ. ಹಾ, ತಗೊಂಬಿಡಿ.
ಇಲ್ಲಿ ನಮ್ಮ ಅಣ್ಣಾರ್ ಬಂದಾರಿ, ಫೈನಾನ್ಸ್ ಅಣ್ಣಾರಿ. ಆರಾಮದಿರಿ? ಅಮ್ಮನೂ ಒಂದ್ ವಾರ ಇನ್ನೊಂದು ಅಂಗಡಿ ಹಚ್ಚಿಲ್ಲ, ಅಣ್ಣಾರ ಮನೆಗೆ ಬಂದ್ಬಿಟ್ಟಾರ.
ಅವರು ನೋಡುವ.
ಇಲ್ಲ ಇಲ್ಲ ರೀ, ಅಮ್ಮ ಕರೆದ್ರ ಅಂತ ಬಂದಾರಿ ಪಾಪ ರೀ ಅವರು.
ಅಲ್ವೇ ಅಲ್ಲ, ಅವ್ರ ಹೆಂಗ ಅದಾರ ಅಂದ್ರ ನಮಗ ಒಂದು ಬಂಗಾರ ಗಟ್ಟಿದ್ದಂಗ.
ಹೌದ್ರಿ,
ದೇವ್ರಿದ್ದಂಗ ಅವ್ರು, ದೇವ್ರಿದ್ದಂಗ.
ಒಟ್ಟ ಹಂಗೇನಿಲ್ರಿ, ಮೀನಾ ತಿನ್ನಿಸ್ತೀರಿ, ಬರೀ ಶ್ರಾವಣ ಬಿಡಿಸ್ರಿ ಮೊದ್ಲು.
ಹ್ಞೂ ರೀ, ಹಾಂ ರೀ. ಓ ರೀ,
ಶ್ರಾವಣ ಬಿಡಿಸ್ರಿ ಮೊದ್ಲು.
ಆ ಇದನ್ನ ಹೆಂಗವ ನಮ್ಗ 6 ತಾಸ ಹತ್ತಗ್ನಾಗ ನಮಗ ರೊಕ್ಕ ಕೇಳು, ಅವ್ರು ತಂದು ರಾತ್ರಿ ಬಂದು ವಾಪಸ್ ಹೊಕ್ಕಾರ ನೋಡುವ.
ಮುಗೀತ್ರಿ ಶ್ರಾವಣ. ಹೌದು ಹೌದಮ್ಮ,
ನಮಗ ಒಂದ್ ದೊಡ್ಡ ನಮಗ ಇದು ಇದ್ದಂಗ ನೋಡುವ ಅವ್ರು.
ಹೌದಮ್ಮ, ಹೌದು ಅಂತ ಅಣ್ಣಾರ ಅದಾರ್ರಿ ಅವ್ರ. ಅವ್ರ ಬಗ್ಗೆ ಮಾತಾಡೋದಿಲ್ಲ ಇಲ್ರಿ, ಎರಡನೇ
यहाँ इधर देखना.
ಅವ್ರ ಎಷ್ಟು ನೆನ್ಸಿದ್ರು ನಾ ಕಡಿಮಿನ.
ಮಾತ ಇಲ್ಲಮ್ಮ.
ನಮಗೆ ನಮಗೆ
ಹೌದು ಹೌದು, ಹಂಗಾದಾರಮ್ಮ ಅವ್ರು.
ಹಂಗ ಅದಾರವ ಅವ್ರು.
ಹ್ಞೂ,
हाँ, ये
3000 ರೂಪಾಯಿ ಐತ್ ನೋಡ.
ಪೂರ ಪಟ್ಕೋತಿ ಅದೇ ಡೈಲಿವರೆಗೆ ಐದು ಅಲ್ಲಿ.
ಹೊಲಸಾಗಂಗಿಲ್ಲ ಅಂತ.
हाँ.
ಅದ್ ಮೊನ್ನೆ ಉಡ ಅಂತ ಹೇಳಿ ನಾನು ಅಮ್ಮಾಗ, ನೀವು ಊಟ್ನ ಮತ್ತೆ ನಮ್ಮ ಸಬ್ಸ್ಕ್ರೈಬರ್ ತಗೊಂಡ್ರೆ ತಗೊಂತಾರಮ್ಮ ಅಂತ ಇದನ್ನ ಹೇಳಿದೆ. ಕಾಟನ್ ಸೀರೆ ಐತಲ್ಲ, ಇನ್ನೊಂದು ಥರದ್ದು ಕಾಟನ್ ಸೀರೆ, ಅದನ್ನ ಉಡ್ರಿ ಅಂದೆ ನಾನು.
ಅದು ನೋಡ್ರೆ ಅಂದ.
ಕಾಟನ್ ಸೀರೆ ಉಡಮ್ಮ, ಕಾಟನ್ ಇನ್ನೊಂದು ಐತಲ್ರಿ ಅದು.
ನಮ್ಮ ಪೋಲಿಗೆ ಬಿಡ
ಯಾವ?
ಕಾಟನ್ ಅದಲ್ರಿ, ಅವು ಅದಲ್ರಿ, ಕಾಟನ್ ಸೀರೆ ಇದ್ದಲ್ರಿ ಇಲ್ಲಿ ಈಗ.
ಅದು ನಾವ್ ಅಲ್ಲಿ ಹೋದಾಗ ನಮಗೆ ಹೇಳಾಕಲ್ಲ ಇದು ಅನ್ಸಂಗಿಲ್ಲ.
ಯಪ್ಪ, ಕಾಟನ್ ಸೀರೆ ತೋರಿಸಿ ನಮ್ಮಾಗ, ಕೆಳಗದಾವ ನೋಡ್ರಿ.
ಹೇಳದವ್ರು.
ಎಲ್ಲದ ನೋಡಿ ಇವ.
ಹ್ಞೂ, ಇಲ್ಲ ನೋಡ್ರಿ, ಇಂಥ ಚಂದ ಕಾಣಿಸ್ತಾವ ಅಮ್ಮಾಗ.
ये
ಅಮ್ಮ ತು ಪೇಲೆ ಮಯ್ಯ.
ನೀ ಎಂತ ತಗೊಂಡ್ ಸುಮ್ಮನ?
ಪೇಲೆ ನಾ ಹಸಿರ್ದಪ್ಪ ಇಲ್ಲೆಲ್ಲ ಐತಲ್ಲ ಇನ್ನೊಂದು.
ಮಡಿ.
ये पहन लेंगे.
ಹಾ, ಗ್ರೇ
ಅಂತದ್ರಾಗ ಹಸಿರು ಪಿಂಕ್ ಸಾಮಿ
ಅಂತ ಹಸರ.
ಕಲರ್.
ಎಲ್ಲಿ ಹೋತದ?
है.
क्या
ಐತ್ ನೋಡಿಲ್ಲ.
ಹಾಂ, ಇಂಥ ತಗೊಂಡೇನ, ಇದನ್ನ ತಗೊಂಡ್ಯಾ?
वो बी मना.
ಸೇಮ್.
ಹ್ಞೂ ಹ್ಞೂ,
अरे पे गोल्डन साड़ी मंगाए थे कि भी.
ಹ್ಞೂ ಪಪ್ಪ ಮಂಗ ಇದಾಗ.
ಗೋಡನ್ ಸೀರೆ ಐತೆ ನೋಡಪ್ಪ, ತಗೋರಿ.
ತಗೊಳ್ಳೋಣ ತಗೊಳ್.
सन्नू को ऐसे डाल.
ऐसा एक लेता हूँ पहले. अच्छे ಉಟ್ಕೊಂಡ್ಬಿಡ್ರಿ ಮತ್ತೇನೈತಿ.
ನಾ ಉಡ್ಕೊಂಡ್ಬಿಡ್ತೀವಿ ತಗೋರಿ, ನೀವು ಬಂದ್ರ ಬಂದ್ರ ಒಂದೊಂದು ಉಡ್ಕೊಂಬಿಡ್ರಿ.
ಹಾ.
हमें दिवा दे क्या?
ಮತ್ತೆ ಏನು ಮಾಡ್ಲಿವಾ ನಾನು?
ಸೀರೆ ಎಲ್ಲ ಉಟ್ಕೊಂಡ್ರೆ ಹಿಂಗ್ ಹೋಗ್ಬೇಕ್ರಿ.
ನೋಡ್ರಿ, ಹಂಗೆ ಕುತ್ಕೊಂಡ್ಬೇಕಂತ ಉಟ್ಕೊಂಡು.
ಉಟ್ಕೊಳದಾಗ ಬೇ ಇದನ್ನ.
ಉಟ್ಕರ್ಮ ನಾಳೆ ಅದನ್ರಿ ನೀವು ಹೇಳಕತ್ತ ನಿಮ್ಗೆ ದ್ವಾಪರ್ ಕಾಲ ಹತ್ತಗರಿ.
ದಪ್ಪರ್ ಕಾಲ ಆತ. ನಾನು ಇದನ್ನ ತಕೊಂಡಿದ್ದೆ ಮೊನ್ನೆ.
मामी इधर लगा जा
ಯಾವ ಬ್ಯಾ ಬಿಡ್ರಿ ಸರ್, ನೋಡ್ರಿ ಚಂದ ಕಾಣ್ತತ್ರಿ.
ಅದು ಚಲೋ ಐತಿ ಮಂದ್ ಮುಟ್ಕರಿ, ಚಂದ ಐತಿ ಅದು.
ಅಮ್ಮ ಮಸ್ತ್
ಚಲೋ ಅದಾವ ಎರಡು, ಆದ್ರ ಚಂದ ಐತಿ ಅದು.
ये
ಎದ್ದು ಹೊಡಿತೈತೆ.
ಹಾಂ, ಅದು ನೋಟ್ಕರಿ.
ಸುಮ್ಮನೆ ಮಡ್ಚುನ್ ತಗೋರ ಮತ್ತೆ ಎಲ್ಲ
मैं मार्ची जनवरी.
ನೋಡ್ರಿ, ಏನು ಮಾಡ್ತೀರಿ ನೋಡ್ರಿ.
तभी तो हमारा एक्स्ट्रा
ಬಡಿತೈತ್ರಿ.
क्या क्या
क्लास जनवरी
ನಮಗಂತ ಬಿಚ್ಚಿದೀವಿ ಅಂದ್ರೆ ಮಡ್ಸಾಕ ಬರಂಗಿಲ್ಲ ರೀ ಅವು.
जनवरी 4-5।
ಇಷ್ಟಿಟ್ಟಾರೆ ಬಿಚ್ಬೇಕಲ್ಲ.
फरवरी मार्च 2 महीना अंतर चलता हमारा एग्जाम को नहीं छोड़ते काम
ಹ್ಞೂ, ಹೆಂಗದ ನೋಡಪ್ಪ ಅವು ಸೀರೆ, ಮಸ್ತ್ ಅದ ನೋಡಪ್ಪ ಅವು.
ಚಂದ ಅದಾವ ಅಲ್ಲಪ್ಪ. ಹ್ಮ್.
ಇಲ್ಲಿ ನಾನು ಇದು ಬಿರಿಯಾನಿದು ಅಳ್ದಿ ಅಯ್ಯೋ, ಇದು ಎಲ್ಲ ಸುಡಕೈತ್ರಿಪ್ಪ ಅದು. ತೊಗೊಂಡ್ರಪ್ಪ ನೀವು?
ಇಲ್ರಿಪ್ಪ.
ತಗೊಲಿಲ್ರಿ?
ಇಲ್ರಿ.
ತಗೋಬೇಕಿಲ್ರಿ, ಮತ್ತೊಂದು ಎರಡು ತೊಗೊಂತೇನ್ರಲ್ರಿ.
ಅದಾವ.
ಬ್ಯಾಡ್ರಿ ಈಗ. ಹಾಂ.
ಮತ್ತೊಮ್ಮೆ ನೋಡೋಣ.
ಹ್ಞೂ, ಈಗೆಲ್ಲ ಊಟಕ್ಕೆ ಹಾಕಿ ಕೊಟ್ಟೀನಿ ರೀ, ನಾನು ಊಟ ಮಾಡ್ತೀನಿ.